ನಮಸ್ಕಾರ, ನನ್ನ ಹೆಸರು ಸುದರ್ಶನ್ ಅಂತಂದ್ಬಿಟ್ಟು ಪಾವಗಡದಿಂದ ಬಂದಿದ್ದೀನಿ. ಸಿಕ್ಸ್ಟಿ ಏಯ್ಟ್ ಇಯರ್ಸು. ಸುಮಾರು ಒಂದು ಐದು ವರ್ಷದಿಂದ ನನಗೆ ಮೊಣಕಾಲು ನೋವಿತ್ತು. ಆಮೇಲೆ ನನ್ನ ಮಗಳ ಕಡೆಯಿಂದ ಕಿರಣ್ ಚೌಕ ಅವ್ರದ್ದು ಪರಿಚಯ ಆಯಿತು. ಸೊ ಮಣಿಪಾಲ್ ಹಾಸ್ಪಿಟ್ಲ್ಗೆ ಬಂದೆ. ಬಟ್ ಹಳೇ ಡಾಕ್ಟರ್ಸ್ ಎಲ್ಲನೂ ತೋರಿಸಿದ್ರೆ ಬರೀ ಮೆಡಿಕೇಷನ್ನು, ಎಕ್ಸಸೈಸ್ ಮಾಡಿ ಅಂತ ಇದ್ದರು. ಬಟ್ ಕಾಲು ನೋವು ಜಾಸ್ತಿ ಇರೋದ್ರಿಂದ ಕಿರಣ್ ಚೌಕಾಯಿಂದ ಅವ್ರ ಹತ್ರ ನಾನು ಬಂದೆ. ಅವರು ಫುಲ್ ಕಾನ್ಫಿಡೆನ್ಸ್ ಕೊಟ್ಟರು, ನಿಮಗೆ ಸರ್ಜರಿ ಮಾಡಬೇಕು, ಮಾಡಿದ್ರೆ ನೀವು ಒಂದು ಇಪ್ಪತ್ತು ವರ್ಷ ಏನೂ ಯೋಚನೆ ಇಲ್ದಂಗೆ ನಿಮ್ಮ ಲೈಫ್ ಲೀಡ್ ಮಾಡ್ಬೋದು, ತ್ರೀ ಸಿಕ್ಸ್ಟಿ ಡೇಸು ಕಾನ್ಫಿಡೆನ್ಸ್ ಕೊಡ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಒಪ್ಪಿಗೆ ಕೊಟ್ಬಿಟ್ಟು ಸರ್ಜರಿ ಮಾಡಿಸ್ಕೊಂಡಿದ್ದೀನಿ. Today is the third day of surgery. To within twenty four hours ನಿಮಗೆ ಓಡಾಡಿಸ್ತೀನಿ ಅಂತ ಹೇಳಿದ್ರು. ಹಾಗೆ ವಿತೌಟ್ ಸಪೋರ್ಟ್ ಓಡಾಡಿಸಿದ್ದಾರೆ. ಆಮೇಲೆ ಮತ್ತೆ ಇವತ್ತು ಥರ್ಡ್ ಡೇ, ಇದನ್ನ ಸ್ಟೆಪ್ಸ್ ಕೂಡ ಹತ್ತಿಸಿದ್ದಾರೆ. ಸೊ ಕಿರಣ್ ಚೌಕ ಅವರ ಒಂದು ಕಾನ್ಫಿಡೆನ್ಸು ನನಗೆ ಕಾನ್ಫಿಡೆನ್ಸ್ ತುಂಬಿರೋದು ಭಾಳ ಚೆನ್ನಾಗಾಯಿತು, ಇಷ್ಟ ಆಯಿತು. ಸೊ ಎಲ್ಲ ಪೇಷಂಟ್ಸ್ನು ಅವ್ರು ಭಾಳ ಚೆನ್ನಾಗಿ ಕಾನ್ಫಿಡೆನ್ಸ್ ಕೊಡ್ತಾರೆ. ಅಷ್ಟೇ ಕಾನ್ಫಿಡೆನ್ಸಲ್ಲಿ ಅವರು ಸರ್ಜರಿ ಕೂಡ ಮಾಡ್ತಾರೆ. ಕಿರಣ್ ಚೌಕ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.